ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಇದು ಎರಡನೇ ಬಾರಿ ನಿಮ್ಮಗಳನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಅವಕಾಶ ಆಗಿದೆ. ಇಲ್ಲಿ ಬಹುಶಃ ನಾನು ಹೆಚ್ಚು ವಿಷಯ ಏನಪ್ಪ ಅಂತಂದರೆ, ಈ ದಿನಾಚರಣೆ ಒಂದು ನಮಗೆ ಒಂದು ಮೌಲ್ಯಮಾಪನವಾಗಿ ಒಂದು ಬದಲಾಗಬೇಕು ಅನ್ನೋದು ನನ್ನ ಒಂದು ಭಾವನೆ. ಈಗ ತಾನೇ ನಾವು ಭಾಷಣಕಾರರು ಹೇಳಿದರು, ಮೊನ್ನೆ ತಹಶೀಲ್ದಾರ್ ಸಾಹೇಬರು ಸಾಕಷ್ಟು ಇವತ್ತು ಶಿಕ್ಷಕರ ಬಗ್ಗೆ ವಿಷಯ ಹೇಳಿದ್ದಾರೆ. ನಾನು ಮುಂದುವರೆದು ನಮ್ಮ ಒಂದು ಏನು ಜವಾಬ್ದಾರಿ ನಮ್ಮ ನಮ್ಮ ಒಂದು ಮುಂದಿನ ಆ ಮಕ್ಕಳ ಒಂದು ಬೆಳವಣಿಗೆಗೆ ಬಹುಶಃ ನೀವಿಲ್ಲದೆ ಇವತ್ತು ಈ ಒಂದು ಸಮಾಜ ಇವತ್ತು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಒಂದು ಶ್ರಮ, ನಿಮ್ಮ ಒಂದು ಏನು ನಿಷ್ಠೆ ಮತ್ತು ಕರ್ತವ್ಯ, ಅದರಲ್ಲೂ ಸಹ ನಮ್ಮ ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ವಿನಯವರು ಹೇಳ್ತಾ ಇದ್ರು, ಇವತ್ತು ನಾವು ಬೆಂಗಳೂರು ಮತ್ತು ಇನ್ನಿತರೆ ಪಟ್ಟಣಗಳ ಕಂಪೇರ್ ಮಾಡಿದಾಗ ನಮ್ಮ ಹನೂರು ಭಾಗದಲ್ಲಿ ಇವತ್ತೇನು ಈ ಗುಡ್ಡಗಾಡು ಪ್ರದೇಶದಲ್ಲಿ ತಮ್ಮ ಒಂದು ಸೇವೆ ಇದೆಯಲ್ಲ, ಅದು ಅನನ್ಯ. ನಿಮ್ಮ ಒಂದು ಶ್ರಮ ಈ ಮತ್ತು ನಮ್ಮ ಮಕ್ಕಳನ್ನು ಒಂದು ವಿದ್ಯಾವಂತನಾಗಿ ಮಾಡ್ತಾ ಇದೆಯಲ್ಲ, ಅದು ನಿಮ್ಮ ಶ್ರಮದಿಂದ ಮಾತ್ರ ಸಾಧ್ಯ. ನೀವೆಲ್ಲ ನಿಮಗೆ ನಿಜವಾಗ್ಲೂ ನಾನು ಮತ್ತೊಮ್ಮೆ ಅಭಿನಂದಿಸ್ತೇನೆ. ಇವತ್ತು ಈ ಭಾಗದಲ್ಲಿ ಏಕೆಂದರೆ ಎಷ್ಟೇ ಒಂದು ಸಮಸ್ಯೆ ಇದ್ದರೂ ಸಹ ಅದನ್ನು ಬದಿಗೊತ್ತು ಆ ಒಂದು ಸಮಯಕ್ಕೆ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಕ್ಕಂಥ ಕೆಲಸ ನೀವು ಜವಾಬ್ದಾರಿಯುತವಾಗಿ ನಿರ್ವಹಿಸ್ತಾ ಇದ್ದೀರ. ಆ ಒಂದು ಕೆಲಸಕ್ಕೆ ನಾನು ಮತ್ತೊಮ್ಮೆ ಶ್ಲಾಘಿಸಿ, ಇನ್ನು ನಾವು ಉಳಿದಂಥ ಹನೂರು ಭಾಗದಲ್ಲಿ ಇನ್ನೇನು ಮುಂದೆ ಆಗಬೇಕು, ವಿನಯವರು ಹೇಳಿದಾಗೆ ಬೇರೆಲ್ಲ ಕಡೆನೂ ಸಾಕಷ್ಟು ಅವ್ರದ್ದೇ ಆದ ಅನುಕೂಲತೆಗಳಿರ್ತವೆ. ಇಲ್ಲಿ ಇನ್ನೂ ಮೂಲಭೂತ ಸೌಕರ್ಯಗಳನ್ನು ಸಂಪೂರ್ಣವಾಗಿ ಒದಗಿಸೋಕ್ಕೆ ಇನ್ನೂ ಕೊರತೆ ಇದೆ. ಅದನ್ನು ನೀಗಿಸಲಿಕ್ಕೆ ಬಹುಶಃ ನಾನು ಸಹ ಕಳೆದ 1.5 ವರ್ಷ ಇವತ್ತಿಗೆ, ಅಂದರೆ ಕಳೆದು ಏನೆಲ್ಲ ಇವತ್ತು ಹೋಮ್ವರ್ಕ್ ಆಗಿದೆ, ನಾನು ಒಂದು ತೀರ್ಮಾನ ತಗೊಂಡಿರ್ತಕ್ಕಂಥದ್ದು, ಬಹುಶಃ ಮುಖ್ಯವಾಗಿ ಪ್ರತಿಯೊಂದು ಶಾಲೆಗೂ ನಾನು ವೀಕ್ಷಣೆ ಮಾಡಿ ಅಲ್ಲಿನ ಸ್ಥಿತಿಗತಿಗಳನ್ನು ಚಿತ್ರೀಕರಿಸಿ, ಎಸ್ಪೆಷಲಿ ಏನು ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ತಗೊಂಡು ಆ ಕೆಲಸನ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನಿಮಗೆ ಆ ಮೂಲಭೂತ ಸೌಕರ್ಯದ ಸಮಸ್ಯೆನ ಒದಗಿಸ್ತಾ ಇರ್ತಕ್ಕಂಥ ಕೆಲಸ ನಾನು ಮಾಡಲೇಬೇಕಂತ ತೀರ್ಮಾನ ಮಾಡಿ ನಿಮ್ಮ ಶಾಲೆಗಳಿಗೆ ನಾನು ಬರ್ತೇನೆ. ಅದೇ ರೀತಿ ನಿಮ್ಮ ಸಮಸ್ಯೆಗಳನ್ನು ಆಲಿಸಲಿಕ್ಕೆ ನಾನು ಖುದ್ದಾಗಿ ಬರ್ತಕ್ಕಂಥ ಒಂದು ಕಾರ್ಯಕ್ರಮನ ರೂಪಿಸ್ಕೊಂಡು ಬರ್ತೇನೆ. ಅದೇ ರೀತಿ ಅಂಗನವಾಡಿಗಳಿಗೂ ಸಹ ಹೋಗ್ಬೇಕನ್ನೋದು ನನ್ನಿದೆ.
ಯಾಕೆಂದರೆ ಈ ಒಂದು ಭಾಗದಲ್ಲಿ ಆ ಒಂದು ಕೆಲಸನ ನಾವು ಎಚ್ಚೆತ್ತು ಮಾಡಲೇಬೇಕಾದಂಥ ಜವಾಬ್ದಾರಿ ನನಗಿದೆ. ಅದೇ ರೀತಿ ನಿಮ್ಮವುಗಳ ಜವಾಬ್ದಾರಿ ಸಹ ಮಕ್ಕಳ ಒಂದು ಅವರ ಒಂದು ಏನು ರಿಸಲ್ಟ್ ಕೊಡಲಿಕ್ಕೆ ನಾವು ನೀವೆಲ್ಲ ಕೂಡಿ, ಎಸ್ಪೆಷಲಿ ನಿಮ್ಮ ಒಂದು ಶ್ರಮನೇ ಹೆಚ್ಚು ಇರ್ತಕ್ಕಂಥದ್ದು. ಇಲ್ಲಿ ಏನು ನಾವು ಲಾಸ್ಟ್ ಟೈಮು 10th standard result ನೋಡಿದಾಗ ನಾನು ಸಹ ಭಾಳಷ್ಟು ಎಲ್ಲ ಒಂದು ಶಾಲೆಗಳನ್ನು ವೀಕ್ಷಣೆ ಮಾಡಿ ನಾವು ಒಂದು ಕಾರ್ಯಕ್ರಮನೇ ರೂಪಿಸ್ಕೊಂಡಿದ್ವಿ. ಬಟ್ ಆದರೂ ಸಹ ನಮ್ಮಲ್ಲಿ ಒಂದಷ್ಟು ನಮ್ಮ ಜಿಲ್ಲೆಯಲ್ಲಿ ನಾವು ಪ್ರಥಮ ಬರಬೇಕಂತ ಹೇಳಿ ನಾವು ಚಾಲೆಂಜ್ ತಗೊಂಡು ಮಾಡಬೇಕಂತ ಒಂದು ಪ್ರಯತ್ನ, ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿದ್ವಿ. ಬಟ್ ಅಲ್ಲೂ ಸಹ ಇನ್ನೂ ಅಂಕಗಳ ಒಂದು ಕೊರತೆಯಾಗಿ ನಾವು ಇನ್ನೂ ಹೆಚ್ಚು ಅಂದರೆ ಅಲ್ಲಿಗೆ ಬರಲಿಕ್ಕಾಗಲಿಲ್ಲ. ಬಟ್ ಈ ಸಾರಿನಾದರೂ ನಾವು ಆ ಪ್ರಯತ್ನ ಬಿಡದೆ ಅದಾಗಬೇಕನ್ನೋದು ನನ್ನ ಒಂದು ಮನದಾಳದ ಮಾತು. ಇಲ್ಲಿ ನಾವು ನೋಡ್ತಾ ಇದ್ರೆ ಈಗ 9th standard ಮಕ್ಕಳನ್ನು, ಈಗ 8th ಮತ್ತು 9th, ಈಗ ಆ ಮಕ್ಕಳನ್ನು ಇಲ್ಲೇ ನಾವು ಯಾಕೆ ಇನ್ನಷ್ಟು ಒತ್ತು ಕೊಟ್ಟು ತಯಾರಿ ಮಾಡಿ ಅವರನ್ನು 10thಗೆ ಹೋಗೋಕ್ಕೆ ಮುಂಚೆನೇ 9ತಲ್ಲೇ ಫಿಲ್ಟರ್ ಯಾಕೆ ಮಾಡಬಾರ್ದು ಅನ್ನೋದು ಒಂದು ಪ್ರಶ್ನೆ ಇಲ್ಲಿ. ಅಂದರೆ ಫೇಲ್ ಮಾಡಬಾರ್ದು ನಿಜ, ಬಟ್ ಇಲ್ಲಿ ಆ ಮಕ್ಕಳನ್ನು ಇಲ್ಲೇ ಒಂದು 9ನೇ ಕ್ಲಾಸಲ್ಲೇ ಸಹ ಅವ್ರಿಗೆ ಇಂಥ ಒಂದು ತೀರಾ ಮಕ್ಕಳ ಒಂದು ಏನು ಕಡಿಮೆ ಅಂಕ ಪಡ್ತಕ್ಕಂಥವ್ರನ್ನ ನಾವು ಅವ್ರನ್ನ ಮೇಲ್ ತರ್ತಕ್ಕಂಥ ಕೆಲಸ ನಮ್ಮ ಜವಾಬ್ದಾರಿ. ಸೊ ಅದಕ್ಕೆ ಏನು ಮಾಡ್ಬೋದು ಅನ್ನೋದು ಅದನ್ನು ಒಂದು ಕ್ಯಾಲೆಂಡರ್ ಆಫ್ ಇವೆಂಟಲ್ಲಿ ಅಥವಾ ಸೇರಿಸ್ಕೊಂಡು ಅದನ್ನು ಅಲ್ಲೇ ಒಂದು ಅವ್ರನ್ನ ತಿದ್ದುವಂಥ ಕೆಲಸ ನಾವು ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಆಗಲಿ. ಬಹುಶಃ 10ನೇ ಕ್ಲಾಸ್ನಲ್ಲಿ ಅವ್ರಿಗೆ ಒಂದು ಬದಲಾವಣೆ ಆಗುವಂಥ ಒಂದು ಸಮಯ 10th standard ಮತ್ತು PUC ಇವೆರಡಕ್ಕೂ ನಾವು ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸ ಇಲ್ಲಿ ನಾವು ಮಾಡ್ತಾಯಿದ್ದೀವಿ. ಯಾಕೆಂದರೆ ಅವರ ಒಂದು ಜೀವನದಲ್ಲಿ ನೆಕ್ಸ್ಟು ಡಿಗ್ರಿ ಮತ್ತು ಅವರವರು ಯಾವ್ಯಾವ ವೃತ್ತಿಗೆ ಹೋಗಲಿಕ್ಕೆ ಅವರು ಆಸಕ್ತಿ ಇದ್ದಾರೋ ಆ ಒಂದು ಘಟಕ ತಲುಪ್ತಕ್ಕಂಥ ಕೆಲಸ ಅದು. ಆ ಕೆಲಸಕ್ಕೆ ನಾವು ಒಂದು ಏನಿವತ್ತು ಆ ಮಕ್ಕಳ ಒಂದು ಜವಾಬ್ದಾರಿ ಇದೆ ನಮಗೆ, ಅವ್ರನ್ನ ಇನ್ನಷ್ಟು ಅವ್ರಿಗೆ ಹೆಚ್ಚು ಅಂಕಗಳು ಪಡೆದು ಇವತ್ತು ಕಾಂಪಿಟೇಟಿವ್ ವರ್ಲ್ಡ್ ಇವತ್ತು ನೋಡಿದ್ರೆ ನಾವು ಇನ್ನೂ ಭಾಳ ಹಿಂದಿದ್ದೇವೆ. ನಮ್ಮ ಮಕ್ಕಳಲ್ಲಿ ಇನ್ನೂ ಕಾನ್ಫಿಡೆನ್ಸ್ ತುಂಬುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕು. ಏಕೆಂದರೆ ಇವತ್ತು ಬೆಂಗಳೂರು ಮತ್ತು ಇನ್ನಿತರೆ ಏನು ನಗರ ಪ್ರದೇಶಗಳಿಗೆ ಏನು ಮಕ್ಕಳು ಇವತ್ತು ಹೋದಾಗ ಅವರು ಅಲ್ಲಿ ಆ ಒಂದು ಕಾಂಪಿಟೇಷನ್ನ ಎದುರಿಸ್ಬೇಕಾದ್ರೆ ಅವರಿಲ್ಲಿ ಕಾನ್ಫಿಡೆಂಟ್ ಆಗಿದ್ದರೆ ಮಾತ್ರ ಸಾಧ್ಯ. ಏನಾಗಿದೆ, ಕೇವಲ ಒಂದು 5 to 10% ಅಷ್ಟೇ ಇವತ್ತು ಉದ್ಯೋಗ ಕಲ್ಪಿಸ್ತಕ್ಕಂಥ ಕೆಲಸ ಆಗ್ತಾಯಿದೆ, ಉಳಿದಂಥವ್ರಿಗೆ ಆಗ್ತಾ ಇಲ್ಲ. ಕಾರಣ ಆ ಒಂದು ಕಾಂಪಿಟೇಷನ್ ಅಷ್ಟರ ಮಟ್ಟಿಗೆ ಬೆಳೆದಿದೆ. ಸೊ ಅದಕ್ಕೆ ನಾವು ಅಲ್ಲಿಗೆ ಸನ್ನದ್ಧರಾಗಬೇಕು. ಬಹುಶಃ ಇವತ್ತು ನೀವು ನೋಡಿದ್ರೆ ಇವತ್ತು ಮೋರ್ ದೆನ್ 2 ಲಕ್ಷಕ್ಕಿಂತ ಹೆಚ್ಚು ಏನು ಇಂಜಿನಿಯರಿಂಗ್ ಮಕ್ಕಳು ಇವತ್ತು ವಿದ್ಯಾಭ್ಯಾಸನ ಮಾಡ್ತಾರೆ. ಇವತ್ತು ಇದ್ರೆ ಡಿಗ್ರಿಗಳ ಲೆಕ್ಕ ತಗೊಂಡಾಗ ಅದು ಲೆಕ್ಕ ಖಂಡಿತವಾಗ್ಲೂ ಭಾಳಷ್ಟಿದೆ. ಇಷ್ಟು ಜನ ಹೊರ ಬಂದಾಗ ಎಷ್ಟು ಜನಕ್ಕೆ ಅಥವಾ ಶಿಕ್ಷಕರಾಗ್ಬೋದು ಅಥವಾ ಇನ್ನಿತರೆ ಯಾವುದೇ ಒಂದು ವೃತ್ತಿಯಲ್ಲಿ ಅವರು ಹೋಗಬೇಕಾದ್ರೆ ಎಷ್ಟು ಪರ್ಸೆಂಟೇಜ್ ಆಫ್ ಉದ್ಯೋಗ ಸಿಗ್ತಿದೆ ಅನ್ನೋದು ಇದು ನನ್ನ ಪ್ರಶ್ನೆ. ಬಟ್ ಉಳಿದಂಥವ್ರು ಏನು ಮಾಡ್ತಾ ಇದ್ದಾರೆ? ಇವತ್ತು ಡಿಗ್ರಿ ಮಾಡಿರೋರು ಸಹ ಇವತ್ತು ಉದ್ಯೋಗಗಳ ತಗೊಳ್ಳಿಕ್ಕೆ ಭಾಳ ಕಷ್ಟಪಡ್ತಾ ಇದ್ದಾರೆ. ಬಹುಶಃ ನಿಮಗೆ ಎಲ್ಲ ಖಂಡಿತವಾಗ್ಲೂ ಇದು ಅದೃಷ್ಟ. ಇವತ್ತು ನೀವೆಲ್ಲ ಒಂದು ಸರ್ಕಾರದ ಒಂದು ಉದ್ಯೋಗದಲ್ಲಿದ್ದೀರಾ. ನೆಕ್ಸ್ಟು ಅದೇ ಮಕ್ಕಳು ಅದೇ ಥರ ಅವರೂ ಸಹ ಇನ್ನಷ್ಟು ಅವ್ರ ಕಾಲ ಮೇಲೆ ನಿಂತ್ಕೊಳ್ಳುವಂಥ ಕೆಲಸ ನಿಮ್ಮ ಮೇಲೆ ನಿಮ್ಮ ಹೆಚ್ಚು ಜವಾಬ್ದಾರಿ. ಅಂದರೆ ಅವರನ್ನು ನಾಲೆಡ್ಜ್ ಕೊಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಬರೀ ಅಕಾಡೆಮಿಕ್ಸ್ ಅಲ್ಲದೆ ಅವನ ವೃತ್ತಿಯಲ್ಲಿ ಅವನು ಯಾವ ಟ್ಯಾಲೆಂಟ್ ಇದೆಯೋ ಆತನಿಗೆ ಇನ್ನಷ್ಟು ಆಸಕ್ತಿ ತುಂಬುವಂಥ ಕೆಲಸ ತಾವುಗಳು ಗುರುತಿಸಿ ಅದನ್ನು ಮಾಡುವಂಥ ಕೆಲಸ ಅದಾಗಲಿ ಅಂತ ಹೇಳಿ ಆಶಿಸ್ತೇನೆ. ಯಾಕೆಂದರೆ ಅವರು ಮುಂದೊಂದು ದಿನ ನಮ್ಮ ಗುರುಗಳು ಈ ಪಾಠನ ಹೇಳಿದರು, ಈ ಥರ ಒಂದು ವಿಚಾರವನ್ನು ತಿಳಿಸಿದ್ರು ಅನ್ನೋ ಒಂದು ವಿಷಯಗಳನ್ನು ಅವರು ಅವರ ಮೈಂಡಲ್ಲಿ ಕುತ್ಕೊಂಡಾಗ ಅದೇ ಹೇಳ್ತಾ ಇದ್ರು ವಿನಯ್ ಅವರು, ನಾವು ತಾವುಗಳು ಹೇಳಿದ ಮಾತೇ ಅದು ಅವರನ್ನು ಪಾಲಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾರೆ ಮಕ್ಕಳು. ಸೊ ಅದು ನಿಮ್ಮಿಂದಲೇ ಅದು ಸಾಧ್ಯ. ಇನ್ನಷ್ಟು ಅವರಿಗೆ ಜನರಲ್ ನಾಲೆಡ್ಜ್, ಇನ್ನಷ್ಟು ಇವತ್ತೇನು ಪ್ರಪಂಚ ಯಾವ ರೀತಿ ಎಷ್ಟು ವೇಗವಾಗಿ ಬೆಳೀತಾ ಇದೆ, ಅವರು ಸಹ ಅದನ್ನು ಇವತ್ತು ಕಾಂಪಿಟೇಟಿವ್ ವರ್ಲ್ಡ್ಗೆ ಅವರು ಕಾಂಪಿಟೇಟಿವ್ ಆಗಿ ಹೋಗಬೇಕು ಅಂತ ಹೇಳಿ ಆಶಿಸ್ತೇನೆ. ಏಕೆಂದರೆ ಇವತ್ತು ಕಂಪ್ಯೂಟ್ರಿಂದ ನೆಕ್ಸ್ಟು ಈಗ 5G ಲೆವೆಲ್ಗೆ ಹೋಗಿದ್ದೇವೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ಮಕ್ಕಳು ಇವತ್ತು ಬೆಂಗಳೂರಲ್ಲಿ ಅದರ ಮುಖೇನ ಪಾಠ ಕಲಿತಾ ಇದ್ದಾರೆ. ಮತ್ತು ಅದ್ರ ಬಗ್ಗೆ ಹೆಚ್ಚು ಇವತ್ತಲ್ಲಿ ವಿದ್ಯಾಭ್ಯಾಸ ಆಗ್ತಾ ಇದೆ. ನಾವು ಎಲ್ಲಿ ಇನ್ನೂ ಆ ಮಕ್ಕಳಿಗೆ ಅಲ್ಲಿ ಅವ್ರು ಕಲಿತು ಅವ್ರು ಮುಂದೆ ಹೋದಾಗ ನಮ್ಮ ಮಕ್ಕಳು ಎಲ್ಲಿ ಹೋಗಿ ಅವ್ರ ಕಾಂಪಿಟೇಷನ್ ಕೊಡ್ತಕ್ಕಂಥದ್ದು, ಇಂಥ ಒಂದು ವಿಚಾರಗಳ ಬಗ್ಗೆ ಇನ್ನಷ್ಟು ಏನಿವತ್ತು ನಾನು ಸಹ ಇವತ್ತೇನು ಒಬ್ಬ ಶಾಸಕನಾಗಿ ನನಗೇನು ಅನುದಾನ ಬಂದಿದೆ ಅದರಲ್ಲಿ 80ರಿಂದ 90% ನಾನು ನಿಮ್ಮ ಒಂದು ವಿದ್ಯಾರ್ಥಿಗಳ ಒಂದು ಏನು ಅನುಕೂಲತೆಗೆ ಅವಶ್ಯಕತೆ ಇದೆಯೋ ಅದನ್ನು ನಾನು ಮುಡುಪಾಗಿಡಬೇಕು ಅನ್ನೋದು ನನ್ನ ಮಾತು. ಅದು ಸಹ ಏಕೆಂದರೆ ಇವತ್ತು ಅವರಿಗೆ ಸಿಗಬೇಕು. ಈ ಒಂದು ಇವತ್ತಿನ ಒಂದು ಪ್ರಪಂಚದಲ್ಲಿ ಅವರು ಸಹ ನಮಗೆ ನಿಮಗೆ ಇವತ್ತೇನು ಒಂದು ಕೆಲಸ ಅಂತ ಭಾಳ ಪ್ರತಿಯೊಬ್ಬ ತಂದೆ ತಾಯಿಯಲ್ಲೂ ಆ ಒಂದು ಆಶಾಭಾವನೆ ಇರುತ್ತಲ್ಲ, ನನ್ನ ಮಗ ಚೆನ್ನಾಗಿ ಓದಬೇಕು, ಅವನು ಸಹ ಇವತ್ತು ಒಂದು ನಾವು ಪಟ್ಟಂಥ ಕಷ್ಟ ಪಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರು ಭಾಳಷ್ಟು ಎಷ್ಟು ಕಷ್ಟಪಡ್ತಾರೆ ಅಂದರೆ, ಬಹುಶಃ ಈ ಭಾಗದಲ್ಲಿ ನಾನು ಕೆಲವು ಸಭೆಯ ಸಮಾರಂಭಗಳಲ್ಲಿ ಹೇಳಿದೆ, ಲಾಸ್ಟ್ ಟೈಮ್ 10th standard ಮಕ್ಕಳಿಗೆ ಒಂದು ಏನು ವಿಶೇಷ ಒಂದು ಕ್ಲಾಸಸ್ ತಗೊಂಡಾಗೆಲ್ಲ ಹೇಳ್ತಾ ಇದ್ದೆ.
ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲ ಧ್ವನಿ ವಿಡಿಯೋಗಳನ್ನು ಮತ್ತು ಯೂಟ್ಯೂಬ್ ಚಾನಲ್ನ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಇಷ್ಟ ಆದ ವಿಡಿಯೋಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಶಿಕ್ಷಕ ದಿನಾಚರಣೆ ಶುಭಾಶಯಗಳು. ನಮಸ್ಕಾರ.